ಸ್ನೇಹಿತರೆ, ಇವತ್ತಿನ video centralise pension payment system ಬಗ್ಗೆ ಇರ್ತದೆ. ಪೆನ್ಷನ್ ಡಿವಿಷನ್ ಪ್ರದೀಪ್ ಅವರು ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಹಳೆ ಸಿಸ್ಟಮನ್ನು ತೆಗೆದು ಹೊಸ ಸಿಸ್ಟಮ್ ತೆಗೆದಿದ್ದಾರೆ ಅಂತ ಹೇಳಿದ್ದಾರೆ. ಹಾಗಾದರೆ ಆ ಹೊಸ ಸಿಸ್ಟಮ್ ಯಾವುದು? ನೀವು ಯಾವ ಬ್ಯಾಂಕಿನಲ್ಲಿ ಇದ್ದರೂ ಯಾವುದೇ ಸ್ಥಳದಲ್ಲಿ ನೀವು ಪೆನ್ಷನ್ ತೆಗೆದುಕೊಳ್ಳಬಹುದು. ಹಳೆ ಸಿಸ್ಟಮ್ನಿಂದ ಬಹಳ ತೊಂದರೆ ಆಗುತ್ತದೆ. ಈ ಹೊಸ ಸಿಸ್ಟಮ್ನಿಂದ ನಿಮಗೆ ಪೆನ್ಷನ್ ಯಾವ ಸ್ಥಳದಲ್ಲಿ ಯಾವ ಬ್ಯಾಂಕ್ನಲ್ಲಾದರೂ ನೀವು ಇನ್ನು ಮುಂದೆ ತಗೋಬಹುದು. ಈ ಸೆಂಟ್ರಲೈಸ್ ಪೆನ್ಷನ್ ಪೇಮೆಂಟ್ ಸಿಸ್ಟಮ್ನಲ್ಲಿ ಆನ್ಲೈನ್ ಮುಖಾಂತರ ನೀವು PPO ಬದಲಾವಣೆ ಆಗುವುದರಿಂದ ಬೇರೆ ರಾಜ್ಯಗಳಲ್ಲಿ ಇದ್ದರೆ ಸಹ ನಿಮಗೆ ಪೆನ್ಷನ್ ಸಿಗುತ್ತದೆ. ಈ ಮೊದಲು PPO number post ಮುಖಾಂತರ ಕಳಿಸಬೇಕಾಗ್ತಿತ್ತು, ಆವಾಗ ತೊಂದರೆ ಆಗುತ್ತಿತ್ತು. ಕೆಲವೇ ನಿಮಿಷಗಳಲ್ಲಿ PP number ಹೋಗುವುದರಿಂದ ನೀವು ಪೆನ್ಷನ್ ಯಾವುದೇ ಸ್ಥಳದಲ್ಲಿ ಯಾವುದೇ ಬ್ಯಾಂಕ್ನಲ್ಲಿ ಈಗ ತೆಗೆದುಕೊಳ್ಳಬಹುದು. ಇದು ಒಳ್ಳೆಯದು. ಈಗ ಡಾಕ್ಯುಮೆಂಟ್ ಸರಳೀಕರಣ ಮಾಡಿದ್ದು, ಈಗ ಆನ್ಲೈನ್ ಮುಖಾಂತರ ನಿಮ್ಮ ಡಾಕ್ಯುಮೆಂಟ್ಸ್ ಜಮಾ ಮಾಡುವುದರಿಂದ ಬ್ಯಾಂಕ್ ಡೀಟೇಲ್ಸ್, ನಾಮಿನೇಷನ್ ಸಹ ನೀಡಬಹುದು. 25 ವರ್ಷದವರೆಗೆ ಪೆನ್ಷನ್ ನೀಡಬಹುದು. ಕಾರಣ ಎಲ್ಲ ಮಕ್ಕಳು ಅವಲಂಬಿತರು ತಮ್ಮ ಮಾಹಿತಿಯನ್ನು ನೀಡತಕ್ಕದ್ದು. ಅಂಗವಿಕಲ ಮಕ್ಕಳಿದ್ದರೆ ಜೀವಂತ ಪರ್ಯಂತ ಇರುವವರಿಗೆ ಆ ಪೆನ್ಷನ್ ಸಿಗುತ್ತದೆ. PPOವನ್ನು ಕುಟುಂಬದವರಿಗೆ ಎಲ್ಲರಿಗೂ ತಿಳಿಸ್ತಕ್ಕದ್ದು. ಏಕೆಂದರೆ ಏನಾದರೂ PPO number ಸಿಗಲಿಲ್ಲ ಅಂತಂದರೆ ಅವರಿಗೆ ತೊಂದರೆಗೀಡಾಗಬಾರ್ದಂತ ನೀವು ಮೊದಲೇ ನಿಮ್ಮ ಕುಟುಂಬದವರಿಗೆ ಹೇಳತಕ್ಕದ್ದು. You can take pension any bank anywhere and no need to go to the bank. From January onwards you can take this facility online only. ಬ್ಯಾಂಕಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಒಳ್ಳೆಯದು. ಮುಂದಿನ ದಿನಗಳಲ್ಲಿ ಆಧಾರ್ ಕಾರ್ಡ್ ಮೇಲೆ ಏನು ಇವರು ಬದಲಾವಣೆ ಮಾಡುವುದು ಇರುತ್ತಾರೆ. ಪೆನ್ಷನ್ ಅನ್ಮ್ಯಾರಿಡ್ ಇದ್ದರೆ ನೀವು ಮೊದಲು ತಂದೆ ತಾಯಿಗಳಿಗೆ ಕೊಡ್ರಿ ನಾಮಿನೇಷನ್. ತಂದೆ ತಾಯಿಗೂ ಕೂಡ ಇಲ್ಲ ಅಂತಂದರೆ ನೀವು ಬೇರೆದವರಿಗೂ ನಾಮಿನೇಷನ್ ಕೊಡಬೇಕು. ಆದರೆ 58 ವರ್ಷದ ಒಳಗೆ ನೀವು ನಾಮಿನೇಟ್ ಮಾಡಿರಬೇಕು. ಪೆನ್ಷನ್ ತೆಗೆದುಕೊಳ್ಬೇಕಾದ್ರೆ ಮಿನಿಮಮ್ 10 ವರ್ಷ ಮಿನಿಮಮ್ ಆಗಿರಬೇಕು. ಡೆತ್ ಆದರೆ ಒಂದು ದಿನ ಆದರೆ ಸಾಕು. ಆದರೆ ನಿಮ್ಮ ಅವಲಂಬಿತರಿಗೆ ಪೆನ್ಷನ್ ಸಿಗುತ್ತದೆ.
ಸ್ನೇಹಿತರೆ, ಮಿನಿಮಮ್ 1,000 ಪೆನ್ಷನ್ ಇದ್ದರೆ ನಿಮ್ಮ ಪತ್ನಿಗೆ 500 ರೂಪಾಯಿ ಬರ್ತದೆ, ಮಕ್ಕಳಿಗೆ 250 ಬರ್ತದೆ. ನೀವು ಇಲ್ದಿದ್ದ ಕಾಲಕ್ಕೆ ವಂತಿಕೆ ಮೇಲೆ ಇರುವಂಥ ಈ ಪೆನ್ಷನ್ ಇರುತ್ತದೆ. ಮುಂದಿನ ದಿನಗಳಲ್ಲಿ ಪರ್ಮನೆಂಟ್ ಆಫೀಸ್ನಲ್ಲಿ ಡಾಟಾ ಬಾಸ್ ಸೆಂಟ್ರಲೈಸ್ ಮಾಡುತ್ತಿದ್ದರಿಂದ ಒಳ್ಳೆಯ ಸರಳೀಕರಣ ಮಾರ್ಗಗಳು ಬರ್ತಾ ಇದ್ದಾವೆ. ಲೈಫ್ ಸರ್ಟಿಫಿಕೇಟನ್ನು 12 ತಿಂಗಳಲ್ಲಿ ನೀವು ಯಾವುದಾದರೂ ಕೊಡ್ಬೋದು. ಮೊದಲು ನವಂಬರ್ದಲ್ಲಿ ಕೊಡಬೇಕಂತ ಇತ್ತು, ನವಂಬರ್ ಆದರೆ ಡಿಸೆಂಬರ್ ಜನವರಿ ಕೊಡ್ಬೋದು. ಆದರೆ ಆ ಬಾಕಿ ಹಣವನ್ನು ಮುಂದಿನ ತಿಂಗಳಲ್ಲಿ ಹಾಕಿ ಕೊಡ್ತಾರೆ. ಯಾವುದು ವರಿ ಮಾಡುವಂಥದ್ದು ಇರುವುದಿಲ್ಲ. ಮತ್ತು EPS-95 minimum pension 7,500 ರೂಪಾಯಿ ಕೊಡಬೇಕು ಅನ್ನುವಂಥದ್ದು ಈಗ ಬೇಡಿಕೆ ಬಹಳಷ್ಟು ನಡೆದಿದೆ. ಮತ್ತು ಭಾರತ ದೇಶದಲ್ಲಿ ಎಲ್ಲ ಮುಖಂಡರು ಮತ್ತು ನಿವೃತ್ತಿ ಜನರು ಎಲ್ಲ ಇಲಾಖೆಗಳಿಗೆ, EPS ಆಫೀಸುಗಳಿಗೆ, ಕೇಂದ್ರ ಸರ್ಕಾರಕ್ಕೆ, ಕಾರ್ಮಿಕ ಇಲಾಖೆಗಳಿಗೆ ಭೇಟಿ ನೀಡಿ ತಮ್ಮ ಮನವಿಯನ್ನು ಕೊಡ್ತಾ ಇದ್ದಾರೆ. 2014ರಲ್ಲಿ 1,000 ಮಿನಿಮಮ್ ಪೆನ್ಷನ್ ಸ್ಕೀಮ್ ಆಗಿದ್ದ ಇದು EPS-95 ಅಂತ ಕರೆಯಲ್ಪಡುತ್ತದೆ. EPS-95 ಅಂದರೆ ಏನೂ ಇಲ್ಲ, EPS ಆಗಿದ್ದು ಒಂದು ಯೋಜನೆ 1995ರಲ್ಲಿ ಇದು ಆಯಿತು. ಅದಕ್ಕೆ ಇದಕ್ಕೆ EPS-95 ಅಂತ ಕರೀತಾರೆ. ಆವಾಗ 2014ರಲ್ಲಿ 1,000 ರೂಪಾಯಿ ಮಿನಿಮಮ್ ಮಾಡಿದರು, ಈಗ 7,000 ಮಾಡಬೇಕಂತೇಳಿ ಡಿಮಾಂಡ್. ಆಮೇಲೆ ಅದಕ್ಕೆ ಅಡಿಷ್ನಲ್ ಹೆಲ್ತ್ ಬೆನಿಫಿಟ್ ಕೊಡಬೇಕು ಅಂತೇಳಿ ಡಿಮಾಂಡ್ ಇರ್ತದೆ. EPS-95 ಎಲ್ಲ ಮುಖಂಡರ ಡಿಮಾಂಡ್ ಇರುವುದರಿಂದ ಕೇಂದ್ರ ಸರ್ಕಾರ ಒಂದು ಉತ್ಸುಕತೆ ತೋರಿಸಿದೆ. ಮತ್ತು ಕಾರ್ಮಿಕ ಸಚಿವರಾದ ಮನ್ಸುಖ್ ಮಾಂಡಿಯಾದವರು ಕೂಡ ಇದಕ್ಕೆ ಸ್ಪಂದನೆ ನೀಡಿದ್ದಾರೆ. ನಿಮ್ಮ ವಿಷಯ ನನ್ನ ಕಡೆ ಅದೇ, ಈ ಫೆಬ್ರವರಿಯಲ್ಲಿ ಬಜೆಟ್ನ ನಂತರ ತಮ್ಮ ಬೇಡಿಕೆ ಈಡೇರಿಸುವುದಾಗಿ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಒಂದು ಆಶಾಭಾವನೆಯಲ್ಲಿ ಇದ್ದಾರೆ. ಈ ಮೊದಲು 2014ರಲ್ಲಿ 1,000 ಇದ್ದಿದ್ದನ್ನು 7,500 ಆಗಬೇಕಾಗಿದೆ. ಎಲ್ಲರ ಆಶಯ ಇರುವುದರಿಂದ ಮತ್ತು ನಿವೃತ್ತಿ ಜನರ ಈಗಿನ ಪರಿಸ್ಥಿತಿಯಲ್ಲಿ ಕಷ್ಟ ಸಾಧ್ಯವಾಗಿರುವುದರಿಂದ 7,500 ಮತ್ತು ಎರಡು DA ಮತ್ತು ಹೆಲ್ತ್ ಬೆನಿಫಿಟ್ ಆಗಲೇಬೇಕು, ಆಗುತ್ತದೆ ಅಂತ ಆಶಾಭಾವದೊಂದಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you for watching my video.